ಆಮೇನ್. ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು. ಅಲ್ಲೆಲೂಯಾ. ಯಾರು ನನ್ನನ್ನು ತೊರೆದರೇನು, ಯೇಸು ನನ್ನನ್ನು ಸೇರಿಸಿಕೊಳ್ಳುವನು. ಅಲ್ಲೆಲೂಯಾ. ನಾನೊಂದು ವಿಷಯ ನಿಮಗೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಅದು ಬ್ಯಾಡ್ ನ್ಯೂಸೇ, ಆದರೂ ನಿಮಗೆ ಗುಡ್ ನ್ಯೂಸ್ ಆಗಿರಲಿ ಅಂತ. ಈ ಪ್ರಪಂಚದಲ್ಲಿ ಯಾರೇ ಆಗಿರ್ಬೋದು, ಮನಸ್ಸಲ್ಲಿ ಇಟ್ಕೊಳ್ರಿ, ನಮ್ಮನ್ನು ಕೈ ಬಿಡ್ತಾರ ಹೊರತು ಕೈ ಹಿಡಿಯೋದಿಲ್ಲ. ಈ ಪ್ರಪಂಚದಲ್ಲಿ ಯೇಸು ಸ್ವಾಮಿ ಒಬ್ಬರನ್ನು ಬಿಟ್ಟು ಇನ್ನು ಯಾರೂ ನಮ್ಮನ್ನು ಕೈ ಹಿಡಿಯಲಿಕ್ಕಾಗೋದಿಲ್ಲ. ಎಲ್ಲರೂ ನಮ್ಮನ್ನು ಕೈ ಬಿಡ್ತಾರೆ ಹೊರತು ಕೈ ಹಿಡಿಯೋದಿಲ್ಲ. ಆದರೆ ಯೇಸು ಕ್ರಿಸ್ತ ನಮಗಾಗಿ ಬರೆಯಲ್ಪಟ್ಟಿದೆ. ಆಮೇನ್. ಯಾರು ನಿಮ್ಮನ್ನು ಕೈ ಬಿಟ್ರೇನು, ನಾನು ನಿಮ್ಮನ್ನು ಸೇರಿಸ್ಕೊಳ್ತೀನಿ ಅಂತ. ಅಲ್ಲೆಲೂಯಾ.
ಎಲ್ಲರೂ ನನ್ನನ್ನು ಕೈ ಬಿಟ್ಟರು, ನೀನು ನನ್ನನ್ನು ಬಿಡೆನು ಎಂದಿರುವೆ.
ಇವತ್ತು ಯಾರು ಬೇಕಾದ್ರೆ ಬಿಟ್ಬಿಡ್ತಾರೆ, ತಲೆ ಕೆಡಿಸ್ಕೊಳ್ಳಲ್ಲ. ಗಂಡ ಹೆಂಡತಿನೇ ಬಿಟ್ಬಿಡ್ತಾರೆ, ಹೆಂಡತಿ ಗಂಡನ ಬಿಟ್ಬಿಡ್ತಾರೆ,
ಎಲ್ಲರೂ ನನ್ನನ್ನು ಕೈ ಬಿಟ್ಟರು, ನೀನು ನನ್ನನ್ನು ಬಿಡೆನು ಎಂದಿರುವೆ.
ತಂದೆ ತಾಯಿಗಳು ಮಕ್ಕಳನ್ನೇ ಬಿಟ್ಬಿಡ್ತಾರೆ, ಮಕ್ಕಳು ತಂದೆ ತಾಯಿಗಳನ್ನ ಬಿಟ್ಬಿಡ್ತಾರೆ. ನಾವು ಯಾರೋ ಸ್ನೇಹಿತರು ನಂಬ್ಕೊಂಡಿದ್ದೀವಿ, ಅವರೇ ಕೈ ಬಿಟ್ಬಿಡ್ತಾರೆ ನಮ್ಮನ್ನ.
ನನ್ನ ತಾಯಿಯು ನೀನೇ, ನನ್ನ ತಂದೆಯು ನೀನೇ, ನನ್ನ ತಾಯಿಯು ನೀನೇ, ನನ್ನ ತಂದೆಯು ನೀನೇ, ನನ್ನ ತಾಯಿ ತಂದೆ ನೀನೇ ಏಸಯ್ಯ.
ಅಣ್ಣ ತಮ್ಮಂದಿರು ಕೈ ಬಿಟ್ಬಿಡ್ತಾರೆ, ಅಕ್ಕ ತಂಗಿರು ಕೈ ಬಿಟ್ಬಿಡ್ತಾರೆ ನಮ್ಮನ್ನ. ನಾವು ಯಾರನ್ನ ನಂಬಿರ್ತೀವೋ ಬಂಧು ಬಳಗ ಅವರೇ ನಮ್ಮನ್ನ ಕೈ ಬಿಡ್ತಾರೆ. ಕಷ್ಟ ಕಾಲದಲ್ಲಿ ಯಾರು ನಮ್ಮ ಹತ್ರ ಬರೋದಿಲ್ಲ. ನಿಮ್ಮ ಹತ್ರ ಇರುವಾಗ ಬರ್ತಾರೆ, ನಿಮ್ಮ ಹತ್ರ ಏನೂ ಇಲ್ಲ ಅಂತ ಗೊತ್ತಾದರೆ ನಿಮ್ಮ ಹತ್ರ ಯಾರು ಬರೋದಿಲ್ಲ ಪ್ರಿಯ ಸಹೋದರ ಸಹೋದರಿಯರೇ.
ನನ್ನ.